ಎಲ್ಲರಿಗೂ ನಮಸ್ಕಾರ, welcome to my channel. ನೋಡಿ, ಫಸ್ಟ್ ಟಿಪ್ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡಾದಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ರಸ ಹಿಂಡ್ಕೊಳ್ಬೇಕು. ನಿಂಬೆಹಣ್ಣಿನ ರಸ ಎಲ್ಲ ಹಿಂಡಿ ಅದರ ಬೀಜನೆಲ್ಲ ತೆಗೆದಿದ್ದೀನಿ. ಈಗ ಇದಕ್ಕೆ ನಾನು ಡೆಟಾಲ್ ಈ ಕ್ಯಾಪಲ್ಲಿ ಒಂದು ಕ್ಯಾಪ್ ಹಾಕ್ಕೊಳ್ಬೇಕು. ಬಾಟ್ಲ್ ಕ್ಯಾಪ್ ಇರುತ್ತಲ್ಲ, ಅದರಲ್ಲಿ ಒಂದು ಕ್ಯಾಪ್ ಹಾಕ್ಕೊಂಡಿದ್ದೀನಿ. ಆ ನಂತರ ಇವಿಷ್ಟನ್ನು ಚೆನ್ನಾಗಿ ಒಂದ್ಸರಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಮನೇಲಿ ಹಳೆ ಟ್ಯಾಬ್ಲೆಟ್ಸ್ ಇರುತ್ತಲ್ಲ, ಆ ಟ್ಯಾಬ್ಲೆಟ್ಸಲ್ಲಿ ನಾನಿಲ್ಲಿ 2 ಟ್ಯಾಬ್ಲೆಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇವು ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್ಸು, ವೇಸ್ಟ್ ಅಂತ ಬಿಸಾಕುವಂತಹ ಟ್ಯಾಬ್ಲೆಟ್ಸ್ನ ನಾನಿಲ್ಲಿ 2 ಟ್ಯಾಬ್ಲೆಟ್ಸ್ನ ಕುಟ್ಬಿಟ್ಟು ಪುಡಿ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಪುಡಿ ಮಾಡಿಕೊಂಡು ನಾವು ಫಸ್ಟೇ ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಡೆಟಾಲು ಹಾಗೆಯೇ ನಿಂಬೆಹಣ್ಣಿನ ರಸ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಟ್ಯಾಬ್ಲೆಟ್ ಹಾಕಿದ್ಮೇಲೆ ನಾವು ಇವಿಷ್ಟು ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಟ್ಯಾಬ್ಲೆಟ್ ಎಲ್ಲ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಪ್ರೇ ಬಾಟ್ಲಿದ್ರೆ ಅದಕ್ಕೆ ಹಾಕ್ಕೊಳ್ಳಿ, ಅಥವಾ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಜ್ಯೂಸ್ ಬಾಟ್ಲು ಬರುತ್ತಲ್ಲ, ಆ ಜ್ಯೂಸ್ ಬಾಟ್ಲಿಗೆ ಹಾಕ್ಕೊಂಡು ಅದ್ರ ಮುಚ್ಚಳಕ್ಕೆ ಸಣ್ಣ ಸಣ್ಣದಾಗಿ ಹೋಲ್ಸ್ನ ಮಾಡಿಕೊಂಡ್ರೆ ಅದನ್ನು ಸ್ಪ್ರೇ ಬಾಟ್ಲಾಗಿ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈಗ ಈ ಮಿಶ್ರಣನೆಲ್ಲ ಈ ಲಿಕ್ವಿಡ್ನೆಲ್ಲ ಹಾಕ್ಕೊಂಡಾದಮೇಲೆ ಸ್ಪ್ರೇ ಬಾಟ್ಲನ್ನ ಲಾಕ್ ಮಾಡಿಕೊಂಡು ನೋಡಿ, ಈಗ ಈ ಸ್ಪ್ರೇನ ಏನು ಮಾಡಬೇಕು ಅಂದರೆ, ರಾತ್ರಿ ಹೊತ್ತು ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ಕೆಟ್ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೂ ಸಹ ನಾವು ಮನೆಯಲ್ಲಿ ಜಿರಳೆಗಳು, ಹಲ್ಲಿಗಳು ಹಾಗೆಯೇ ನುರ್ಜು ನೊಣಗಳೆಲ್ಲ ಕಾಣಿಸ್ತಾ ಇರ್ತವೆ. ಈ ಸ್ಪ್ರೇನ ನಾವು ಮನೆಯಲ್ಲಿ ಎಲ್ಲೆಲ್ಲಿ ಜಿರಳೆಗಳು ಹಲ್ಲಿಗಳೆಲ್ಲ ಓಡಾಡ್ತವಲ್ಲ ಅಲ್ಲೆಲ್ಲ ಸ್ಪ್ರೇ ಮಾಡೋದ್ರಿಂದ ಮನೆಯಲ್ಲಿ ನೈಟ್ ಟೈಮು ಜಿರಳೆಗಳಾಗಲಿ ಹಲ್ಲಿಗಳಾಗಲಿ ಏನೂ ಬರೋದಿಲ್ಲ. ನೋಡಿ, ಎರಡನೇ ಟಿಪ್ಸ್ ತೋರಿಸ್ತಾ ಇದ್ದೀನಿ. ಫಸ್ಟು ಸ್ಟವ್ ಆನ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ತೆಂಗಿನ ಚಿಪ್ಪನ್ನ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇಡ್ತಾ ಇದ್ದೀನಿ. ಏನಕ್ಕೆ ಕಟ್ ಮಾಡಿದ್ದೀನಿ ಅಂದರೆ ಬೇಗ ಹತ್ಕೊಂಡ್ಲಿ, ಬೆಂಕಿ ಹತ್ಕೊಂಡ್ಲಿ ಬೇಗ ಅಂತ ನಾನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಈ ಬೆಂಕಿ ಎಲ್ಲ ಇದಕ್ಕೆ ಚೆನ್ನಾಗಿ ಹತ್ಕೊಳ್ಬೇಕು. ತೆಂಗಿನ ಚಿಪ್ಪು ಏನಿದೆಯಲ್ಲ ಅದಕ್ಕೆಲ್ಲ ಚೆನ್ನಾಗಿ ಹತ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹತ್ಕೊಂಡಾದಮೇಲೆ ನಾವು ಸ್ಟವ್ ಆಫ್ ಮಾಡಿಕೊಂಡು ಈ ಉರಿತಾ ಇರುವಂತಹ ತೆಂಗಿನ ಚಿಪ್ಪನ್ನ ನಾನು ಒಂದು ಕಬ್ಬಿಣದ ಹಂಚ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೇನಾಗಬೇಕು ಅಂದರೆ ಚೆನ್ನಾಗಿ ಹುರಿದು ಕರಕಲಾಗಬೇಕು, ಅಂದರೆ ಬೂದಿ ಥರ ಆಗಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರಿದು ಕರ್ಕಲಾಗಿದೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರಿದು ಪುಡಿ ಪುಡಿಯಾಗಿ ಆಗಬೇಕು. ಈಗ ಇದನ್ನು ನಾವು ಚೆನ್ನಾಗಿ ಕುಟ್ಕೊಳ್ಬೇಕು. ನೀವು ಬೇಕಿದ್ರೆ ಒಂದು ಚಿಕ್ಕದು ಮಿಕ್ಸಿ ಜಾರಲ್ಲಿ ಬೇಕಾದರೂ ಪುಡಿ ಮಾಡ್ಕೊಳ್ಬೋದು. ನಾನು ಈಗೇನೆ ಒಂದು ಕಲ್ಲಿನಿಂದ ತವಾ ಮೇಲೇ ಚೆನ್ನಾಗಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನುಣ್ಣಗೆ ನೈಸಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಈ ಪೌಡ್ರ್ ರೆಡಿಯಾಗಿದೆ. ನೀವು ಇದೇ ರೀತಿಯಾಗಿ ಮಾಡಿಕೊಂಡು ಎಷ್ಟು ದಿವಸ ಬೇಕಾದರೂ ಇಟ್ಟು ಸ್ಟೋರ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ತೆಂಗಿನ ಚಿಪ್ಪಿಂದನೇ ಅಷ್ಟೇ ತೋರಿಸ್ತಾ ಇದ್ದೀನಿ ಇವತ್ತು. ಈಗ ಇದನ್ನು ಸೈಡ್ಗೆ ಇಟ್ಕೊಂಡು ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನು ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ನಿಂಬೆ ಹಣ್ಣಿನ ಹೋಳನ್ನ ರಸ ಹಿಂಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ನಿಂಬೆ ಹಣ್ಣಿನ ರಸ ಹಾಕ್ಕೊಳ್ಳಿ, ಅಥವಾ ಇದಕ್ಕೆ 1 ಸ್ಪೂನ್ ವಿನೆಗರ್ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು 1 ಸ್ಪೂನ್ ಮನೆಯಲ್ಲಿ ಯೂಸ್ ಮಾಡುವಂತಹ ಸೋಪ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸರ್ಫ್ ಎಕ್ಸೆಲ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈಗ ಸುಟ್ಟು ಕರ್ಕಲಾಗಿರುವಂತಹ ತೆಂಗಿನ ಚಿಪ್ಪಿನ ಪೌಡ್ರು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಒಳ್ಳೆ ಒಂದು ಲಿಕ್ವಿಡ್ ಆಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರುವಂತಹ ಬೆಲ್ ಐಕನಲ್ಲಿ ಆಲ್ ಅನ್ನೋ ಆಪ್ಷನ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫಸ್ಟ್ ನೀವೇ ನಮ್ಮ ವಿಡಿಯೋನ ನೋಡ್ಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಲಿಕ್ವಿಡ್ನ ನಾನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಏನು ಮಾಡಬೇಕು ಅಂದರೆ ಒಂದು ಗ್ರೀನ್ ಸ್ಕ್ರಬ್ಬರಿಂದ ನೋಡಿ ಈ ರೀತಿ ಹತ್ಕೊಂಡು ಮನೆಯಲ್ಲಿರುವಂತಹ ಪಾತ್ರೆ ಸಾಮಾನೆಲ್ಲ ಕ್ಲೀನಾಗಿ ಉಜ್ಕೊಳ್ಬೋದು. ನೋಡಿ, ಎಷ್ಟೇ ಜಿಡ್ಡು ಕಟ್ಟಿದ್ರು ಎಷ್ಟೇ ಗಲೀಜಾಗಿದ್ರು ಸಹ ನೀಟಾಗಿ ಹೊರಟೋಗ್ಬಿಡುತ್ತೆ. ಈ ತೆಂಗಿನ ಚಿಪ್ಪಿನ ಏನು ಬೂದಿ ಇದೆಯಲ್ಲ ಅದರಲ್ಲಿ ನಾವು ಪಾತ್ರೆ ಸಾಮಾನನ್ನ ತೊಳೆಯೋದ್ರಿಂದ ಎಷ್ಟೇ ಕಲೆ ಕಟ್ಟಿದ್ರು ಸಹ ಎಷ್ಟೇ ಜಿಡ್ಡಿದ್ರು ಸಹ ನೀಟಾಗಿ ಹೊರಟೋಗ್ಬಿಡುತ್ತೆ ಸ್ನೇಹಿತರೆ. ನೀವು ಸಹ ತೆಂಗಿನ ಚಿಪ್ಪನ್ನು ಬಿಸಾಕೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ನೀವು ಸುಟ್ಟು ಕರ್ಕಲು ಮಾಡಿಕೊಂಡು ನೀವು ಬೇಕು ಅಂದಾಗ ಪಾತ್ರೆ ಸಾಮಾನು ತೊಳೆಯೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟೊಂದು ಕ್ಲೀನಾಗಿ ಹೋಗಿದೆ ಅಂತ. ಈ ಟಿಪ್ಸ್ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದ್ಸರಿ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ನಾವು ಫಸ್ಟನ್ನೇ ಲಿಕ್ವಿಡ್ನ ತಯಾರಿಸ್ಕೊಂಡು ಎತ್ತಿಟ್ಕೊಂಡಿದ್ರಲ್ಲ, ಆ ಉಳಿದಿರುವಂತಹ ಲಿಕ್ವಿಡ್ನ ನಾನೀಗ ಬಾತ್ರೂಮ್ ಕಮೋಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೆಳಗಡೆ ಟೈಲ್ಸ್ಗೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಬ್ರಷ್ ಸಹಾಯದಿಂದ ಉಜ್ಕೊಳ್ಬೇಕು. ತುಂಬ ಹೊತ್ತು ಕೈ ನೋಯಿಸ್ಕೊಂಡು ಹಾಗೆ ತುಂಬ ಗಲೀಜಾಗಿರುವಂತಹ ಬಾತ್ರೂಮ್ನು ಸಹ ತುಂಬ ಹೊತ್ತು ಉಜ್ಜಬೇಕು ನೆನಿಬೇಕು ಅಂತ ಏನಿಲ್ಲ. ಈ ಲಿಕ್ವಿಡ್ ಹಾಕಿದ ತಕ್ಷಣವೇ ಹಿಂದೆ ಉಜ್ಜಿದ್ರೆ ನೀಟಾಗಿ ಎಲ್ಲ ಕಲೆಗಳು ಸಹ ನೀಟಾಗಿ ಹೊರಟೋಗ್ಬಿಡುತ್ತೆ. ಉಪ್ಪು ನೀರಿನ ಕಲೆಗಳಾಗಿರ್ಬೋದು ಅಥವಾ ಯಾವುದೇ ಗಲೀಜಾಗಿರುವಂತಹ ಕಲೆಗಳಾಗಿರ್ಬೋದು ನೀಟಾಗಿ ಹೊರಟೋಗ್ಬಿಡುತ್ತೆ. ನೋಡಿ, ಫಸ್ಟು ಯಾವ ರೀತಿಯಾಗಿತ್ತು, ಈಗ ಯಾವ ರೀತಿಯಾಗಿ ಕ್ಲೀನ್ ಆಗ್ತಾ ಇದೆ ಅಂತ ನೋಡಿ. ಈಗ ಎಷ್ಟೊಂದು ಕ್ಲೀನ್ ಆಗಿದೆ, ಕಲೆಗಳೆಲ್ಲ ಹೋಗಿ ಕ್ಲೀನ್ ಆಗಿಬಿಟ್ಟಿದೆ ನೋಡಿ. ಹಾಗೆಯೇ ಅದೇ ಲಿಕ್ವಿಡ್ನ ಕೆಳಗಡೆ ನೆಲಕ್ಕೂ ಹಾಕಿದ್ದೀನಿ, ಅಂದರೆ ಟೈಲ್ಸ್ಗೂ ಹಾಕಿದ್ದೀನಿ. ಈಗ ಒಂದು ಪೊರ್ಕೆಯಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಎಷ್ಟೇ ಕರೆ ಕಟ್ಟಿದ್ರೂ ಸಹ ಉಪ್ಪು ನೀರಿನ ಕಲೆಗಳೆಲ್ಲ ನೀಟಾಗಿ ಹೊರಟೋಗ್ಬಿಡ್ತವೆ. ಜಸ್ಟು ಪೊರ್ಕೆಯಿಂದ ನಾವು ಉಜ್ಜಿದ್ರೆ ಸಾಕು. ನೋಡಿ, ಈಗ ನೀರು ಹಾಕಿ ತೋರಿಸ್ತಾ ಇದ್ದೀನಿ.
ಎಷ್ಟೊಂದು ಕ್ಲೀನಾಗಿ ಉಪ್ಪು ನೀರಿನ ಕಲೆಗಳೆಲ್ಲ ಹೊರಟೋಗ್ಬಿಡ್ತವೆ. ಯಾವುದೇ ಕಾರಣಕ್ಕೂ ತೆಂಗಿನ ಚಿಪ್ಪನ್ನು ಬಿಸಾಕೋದಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ನೀವು ಯೂಸ್ ಮಾಡಿಕೊಂಡ್ರೆ ಎಷ್ಟೇ ಕರೆ ಕಟ್ಟಿರುವಂತಹ ಬಾತ್ರೂಮು ಅಥವಾ ಟೈಲ್ಸ್ ಇದ್ದು ಸಹ ನೀಟಾಗಿ ಕ್ಲೀನ್ ಆಗ್ತವೆ. ನೋಡಿ, ಈಗ ತೆಂಗಿನ ಚಿಪ್ಪನ್ನು ಸುಟ್ಟಿಟ್ಕೊಂಡಿದ್ರಲ್ಲ ಪೌಡರು, ಅದು 1 ಸ್ಪೂನ್ ತಗೊಂಡಿದ್ದೀನಿ. ಇದಕ್ಕೆ ಈಗ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಚಳಿ ಆಗಿರೋದ್ರಿಂದ ಕೊಬ್ಬರಿ ಎಣ್ಣೆ ಗಟ್ಟಿ ಆಗಿಬಿಟ್ಟಿದೆ, ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಮೆಲ್ಟ್ ಆಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಈ ರೀತಿ ನಾವು ಹದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ಹದ ಬಂದಿದೆ. ತುಂಬ ಗಟ್ಟಿನೂ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ತುಂಬ ತೆಳುನೂ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಈ ರೀತಿ ಹದಕ್ಕಿದ್ರೆ ಸಾಕಾಗುತ್ತೆ. ಈಗ ಇದನ್ನು ನಾವು ಏನು ಮಾಡಬೇಕು ಅಂದರೆ, ತಲೆ ಕೂದಲು ಬೆಳ್ಳಗಾಗಿರುತ್ತಲ್ಲ ಅಂಥವರು ಈ ರೀತಿ ಪೇಸ್ಟ್ನ ತಯಾರಿಸ್ಕೊಂಡು ನಾವು ಅಪ್ಲೈ ಮಾಡ್ಕೊಳ್ಬೇಕು. ವಾರದಲ್ಲಿ ಒಂದೆರಡು ಸಾರಿ ಈ ರೀತಿಯಾಗಿ ತೆಂಗಿನ ಚಿಪ್ಪನ್ನು ಸುಟ್ಬಿಟ್ಟು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ಕ್ರಮೇಣವಾಗಿ ಅಂದರೆ ವಾರದಲ್ಲಿ ಒಂದೆರಡು ಸಾರಿ ಮಾಡ್ಕೊಳ್ತಾ ಬಂದರೆ ಬಿಳಿ ಕೂದಲೆಲ್ಲ ಕಪ್ಪಾಗುತ್ತೆ. ಅಂದರೆ ಒಂದು ಸಲ ಎರಡು ಸಲಕ್ಕೆಲ್ಲ ಬಿಳಿ ಕೂದಲು ಕಪ್ಪಾಗೋದಿಲ್ಲ ಅಷ್ಟು ಬೇಗ. ಇದೇ ರೀತಿ ಒಂದೆರಡು ಸಲ ವಾರದಲ್ಲಿ ಮಾಡ್ಕೊಳ್ತಾ ಬಂದರೆ ದಿನೇ ದಿನ ವೈಟ್ ಆಗಿರುವಂತಹ ಕೂದಲೆಲ್ಲ ಕಪ್ಪಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.